ತಲೆಬಿಸಿ ಆಯಿತು PSI ಅಕ್ರಮ ನೇಮಕಾತಿ ಕೇಸ್. ನೇಮಕಾತಿ ರದ್ದು ಮಾಡಿತು ಸರ್ಕಾರ. ಈ ಸರ್ಕಾರದ ಕ್ರಮಕ್ಕೆ ಆಕ್ರೋಶ ವ್ಯಕ್ತ ಆಗಿದೆ. ಸರ್ಕಾರದ ವಿರುದ್ಧ ಈಗ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡ್ತಿದ್ದಾರೆ. Breaking news, ಸರ್ಕಾರದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಶುರುವಾಯಿತು. ನೇಮಕಾತಿಯಾದ ಅಭ್ಯರ್ಥಿಗಳು ಈಗ ಉಪವಾಸ ಮಾಡ್ತಿದ್ದಾರೆ. ಉಪವಾಸ ಸತ್ಯಾಗ್ರಹ ಶುರು ಮಾಡಿದ್ರು ಅಭ್ಯರ್ಥಿಗಳು. ಪ್ರಾಮಾಣಿಕವಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಸಿಐಡಿ ಪ್ರಾಥಮಿಕ ವರದಿ ನೀಡದೆ ಪರೀಕ್ಷೆ ಮಾಡ್ತಿದ್ದಾರೆ. ದಿವ್ಯಾ ಬಂಧನ ಆಗ್ತಿದ್ದಾಗೇನೆ ಮರುಪರೀಕ್ಷೆ ನಡೆಸ್ತಿದ್ದಾರೆ ಎಂದ್ರು. ಮರುಪರೀಕ್ಷೆಯಲ್ಲಿ ಯಾವುದೋ ಷಡ್ಯಂತ್ರ ಇದೆ. ದಿವ್ಯಾ ಹಾಗರಗಿ ಹಿಂದೆ ದೊಡ್ಡವರ ಕೈವಾಡ ಇದೆ. PSI ಪರೀಕ್ಷೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿ ಪವಿತ್ರ ಆರೋಪ ಮಾಡಿದ್ರು. ಇದು ಪ್ರೊಟೆಸ್ಟ್ ನಡೀತಾ ಇದೆ. ಅಲ್ಲಿ ಕನಸಿಗೆ ಕೊಳ್ಳಿ ಇಟ್ಟಿದ್ದೀರಾ ಅಂತ ಫ್ರೀಡಂ ಪಾರ್ಕ್ನಲ್ಲಿ ಆಯ್ಕೆಯಾದಂಥ ಮತ್ತು ನೇಮಕಾತಿ ಪ್ರಕರಣದಲ್ಲಿ ಅಕ್ರಮ ಆಗಿದೆ ಅನ್ನೋದನ್ನ ಈಗ ಮರುಪರೀಕ್ಷೆ ಮಾಡಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ದನ್ನು ಖಂಡಿಸಿ ಅವರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಜೊತೆಗೆ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಆದೇಶ ಪ್ರತಿ ಕೊಡಿ, ನಮ್ಮ ಕನಸಿಗೆ ನೀವು ಕೊಳ್ಳಿ ಇಟ್ಟಿದ್ದೀರಾ, ಇಡಬೇಡಿ ದಯವಿಟ್ಟು, ನಮ್ಮ ಬದುಕು ಕೊಟ್ಟೋಗ್ತಾ ಇದೆ ಅಂತೆಲ್ಲ ಅವರು ಘೋಷಣೆ ಕೂಗ್ತಿದ್ದಾರೆ ಮತ್ತು ನಾಮಫಲಕ ಹಿಡಿದಿದ್ದಾರೆ.
ನಾವು ಪ್ರಾಮಾಣಿಕರಿದ್ದೀವಿ, ನಮಗೆ ಆರ್ಡರ್ ಕಾಪಿ ಕೊಡಿ. ನೀವು ಯಾರು CID ತನಿಖೆ ಮಾಡ್ತೀರಾ, CBI ತನಿಖೆ ಮಾಡ್ತೀರಾ, ಇಂಟರ್ಪೋಲ್ ತನಿಖೆ ಮಾಡ್ತೀರಾ, ಮಾಡಿ. ಯಾರು ಎಷ್ಟು ನಿಮ್ಮ ತನಿಖೆಗೆ ಏನು ಸಹಕಾರ ಬೇಕು, ಏನು ಬೇಕು ಎಲ್ಲಾನು ಮಾಡ್ತೀವಿ. ಆದರೆ ಸುಮ್ಮನೆ ತರಾತುರಿಯಲ್ಲಿ ನೀವು ಈ ಥರ ನಿರ್ಧಾರ ತಗೊಂಡು ನಮಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡೋಕ್ಕೋಸ್ಕರ ನಾವು ಇಲ್ಲೆಲ್ಲ ಸೇರಿದ್ದೀವಿ ಸರ್.
ಅಂದ್ರೆ ಇವತ್ತು ಉಪವಾಸ ಅಂತ ಹೇಳಿದ್ರೆ ತಾವು ಯಾವ ತರವಾಗಿ ಉಪವಾಸ ಇರತ್ತೆ ಅಂತ?
ಉಪವಾಸ ಅಂತ ನೋಡಿ ಸರ್, ನಾವು ಏನು ಇಷ್ಟೇ ನಿರ್ಧಾರ, ನಮಗೆ ಆರ್ಡರ್ ಕಾಪಿ ಕೊಡೋಗಂಟ ಸರ್ಕಾರಕ್ಕೆ ಒತ್ತಡ ತರೋದು ನಮ್ಮ ಉದ್ದೇಶ, ನಮ್ಮ ಮನವರಿಕೆ ಮಾಡೋದು. ಅದಕ್ಕೋಸ್ಕರ ನಾವೇನು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ. ಯಾವುದೇ ರೀತಿ ಊಟ ಆಗಲಿ ಏನೇ ಆಗಲಿ ಈ ಥರ ನಾವು ಏನು ತೊಗೊಳಕ್ ಹೋಗಲ್ಲ ನಮ್ಗೆ. ಯಾಕೆಂದ್ರೆ ಇದು ಜೀವನದ ಪ್ರಶ್ನೆ ಆಗಿದೆ, ನಮ್ದಂತಂತಲ್ಲ, ನಮ್ಮ ಒಬ್ಬಂದಂತಲ್ಲ, ನಮ್ಮ ಎಲ್ಲ ಏನು PSI selected candidate ಸ್ನೇಹಿತರಿದ್ದಾರೆ, ಅವರ ಪರವಾಗಿ ನಾವು ಎಲ್ಲರೂ ಕೂಡ ನಾವು ಇಲ್ಲಿ ಸೇರಿದ್ದೀವಿ ಸರ್.
ಸರ್, ಅಂದ್ರೆ
ಸರ್, ಇದು ಒಂದೇ ದಿನದ ಅಥವಾ?
ಇಲ್ಲ, ಒಂದು ದಯವಿಟ್ಟು ಒಂದಿನದಲ್ಲ, ಸರ್ಕಾರ ಇನ್ನ ಮರು ಏನೋ ನಮ್ಮ ನಿರ್ಧಾರ ಮಾಡಿದೆ, ಅದನ್ನ ವಾಪಸ್ ತೊಗೊಳಗಂಟ ನಾವು ಈ ಉಪವಾಸ ಸತ್ಯಾಗ್ರಹನ ನಡೆಸ್ತೀವಿ ನಾವು.
ಸರ್, ಇವಾಗ ಸರ್ಕಾರ ದಿಢೀರಂತ ಮರುಪರೀಕ್ಷೆಗೆ ನಿರ್ಧಾರ ತಗೊಂಡಿದೆ. ಯಾಕಂತಂದ್ರೆ ನಿನ್ನೆ ಇನ್ನೂ ಇನ್ವೆಸ್ಟಿಗೇಷನ್ ಬಾಕಿ ಇತ್ತು. ನಾವು ಇನ್ನೂ ಒಂದು 50ರಿಂದ 60 ಜನ ಬಾಕಿ ಇತ್ತು ನಿನ್ನೆ ಇನ್ವೆಸ್ಟಿಗೇಷನ್ ಇನ್ನು ಒಳಗಡೆ ಹೋಗಿಲ್ಲ, OMR sheet submit ಮಾಡಿಲ್ಲ, ಹಾಲ್ ಟಿಕೆಟ್ ಸಬ್ಮಿಟ್ ಮಾಡಿಲ್ಲ. ಇನ್ನು ಅದು ಯಾವುದೂ ಆಗದೇನೆ ನಮ್ಮನ್ನ ಯಾವುದೇ ರೀತಿ ಇನ್ನೂ ಚೆಕ್ ಮಾಡ್ದೇನೆ ಇವರು ಮರುಪರೀಕ್ಷೆಯ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಅದು ಯಾವ ಮಾನದಂಡಗಳ ಮೇಲೆ ಮರುಪರೀಕ್ಷೆಯನ್ನು ಕೈಗೊಂಡಿದ್ದಾರೆ, ಅದು ಯಾವ ಮಾನದಂಡಗಳ ಮೇಲೆ ಎಲ್ಲರನ್ನೂ ಅಪ್ರಾಮಾಣಿಕರಂತ ಹೇಳಿದ್ದಾರೆ, ಅದನ್ನು ನಮಗೆ ಸರ್ಕಾರ ಇವತ್ತು ತಿಳಿಸಬೇಕಾಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು
ಯಾವ ತರ ನಿಮ್ಮ ಪ್ರತಿಭಟನೆ ಅಂದ್ರೆ ಯಾವ ತರ ಇರುತ್ತೆ ಪ್ರತಿಭಟನೆ?
ಸರ್, ಇವಾಗ ನಾವು ಇವತ್ತು ಎಲ್ಲ ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಸೇರ್ತಾ ಇದೀವಿ. ಇಲ್ಲಿ ಪ್ರಾಮಾಣಿಕ ಅಭ್ಯರ್ಥಿಗಳು ಯಾರ್ಯಾರಿದ್ದಾರೆ ಅವರಿಗೆ ನಮಗೆ ಆರ್ಡರ್ ಕಾಪಿ ಕೊಡಬೇಕು ಒಂದು. ಇಲ್ಲ ಅಂತಂದ್ರೆ ನಮ್ಮನ್ನ ಸರಿಯಾಗಿ ಅಪ್ರಾಮಾಣಿಕರಂತಾನೆ ಘೋಷಣೆ ಮಾಡಿ, ಇಷ್ಟು ಜನ ಅಪ್ರಾಮಾಣಿಕರಿದ್ದಾರೆ ಅಂತಾನೆ ಘೋಷಣೆ ಮಾಡಿ ನಮ್ಮನ್ನೆಲ್ಲರನ್ನು ಜೈಲಿಗೆ ಕಳಿಸ್ಬೇಕು.
ಓಕೆ,
ಇಲ್ಲ ಅಂದ್ರೆ ನಮ್ಗೆ ಯಾವ ತರ ಆಗ್ತಿದೆ ಅಂತಂದ್ರೆ ಮಾನಸಿಕವಾಗಿ ಎಲ್ಲರೂ ನಮ್ಮನ್ನ ಅದೇ ತರ ನೋಡೋಂತ ಆಗಿದೆ. ಈಗ ಎಲ್ಲರೂ ಇವರು ಅಪ್ರಾಮಾಣಿಕರೇ, ಈ ಒಂದು ಲಿಸ್ಟ್ ಅಲ್ಲಿ ಇರೋರು ಎಲ್ಲರೂ ಅವರೇ ಇದ್ದಾರೆ, ಅಕ್ರಮವಾಗಿ ಮಾಡಿ ಬಂದಿರೋರೇ ಇದ್ದಾರೆ ಅಂತ ಆಗ್ತಿದೆ ಇಲ್ಲಿ.
ಅಂದ್ರೆ ಎಷ್ಟೊತ್ತಿಂದ ಉಪವಾಸ ಸತ್ಯಾಗ್ರಹ ಆರಂಭ ಆಗುತ್ತೆ ಅಂತ?
ಇವಾಗ ಸ್ಟಾರ್ಟ್ ಮಾಡ್ತಿದೀವಿ ಸರ್. ಇವಾಗಿಂದ ಬೆಳಿಗ್ಗೆ 10 ಗಂಟೆಯಿಂದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಬೇಕಂತ.